ರಾಜ್ಯಪಾಲರಿಗೆ ತಾರತಮ್ಯ ರೀತಿಯಲ್ಲಿ ನಡೆಸ್ತಕ್ಕಂಥ ರಾಜ್ಯಪಾಲರಿಗೆ ಪ್ರಶ್ನಿಸಿ, ತೊಲಗಿಸಿ, ತೊಲಗಿಸಿ, ತೊಲಗಿಸಿ.
ತೊಲಗಲಿ, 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 ತೊಲಗಲಿ.
ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. Down, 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 down. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. Down, down. ಅಯ್ಯಯ್ಯೋ, ಅಯ್ಯಯ್ಯೋ! ತೊಲಗಲಿ. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ನದಾತ, ಬಡವರ ಬಂಧು, ಅನೇಕ ಭಾಗ್ಯಗಳ ಯೋಜನೆಗಳನ್ನು ತಂದಂತಹ, ಪ್ರತಿಯೊಬ್ಬ ಬಡವರಿಗೂ ಬೇಕಾದಂತಹ ಒಬ್ಬ ನಾಯಕರಾದಂತಹ ಸಿದ್ದರಾಮಯ್ಯನವರು ಇಷ್ಟು ವರ್ಷಗಳ ಅವರ ಅಧಿಕಾರದ ಅವಧಿಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತವನ್ನು ನಡೆಸಿಕೊಂಡು ಬಂದಿದ್ದಾರೆ. ಅಂತಹ ಒಬ್ಬ ಘನ ಮುಖ್ಯಮಂತ್ರಿಗಳಿಗೆ ಒಂದು ಅವಮಾನವನ್ನು ಮಾಡಬೇಕು ಅನ್ನುವಂತಹ ಒಂದು ದುರುದ್ದೇಶದಿಂದ ಇವತ್ತು ರಾಜ್ಯಪಾಲರು ಒಂದು ಪಕ್ಷದ ಕೈಗೊಂಬೆಯ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಅವರು ಇವತ್ತು ನಡ್ಕೊಂಡಿರುವಂಥದ್ದು ರಾಜ್ಯಪಾಲರ ಹುದ್ದೆಗೆ, ಒಂದು ಸಾಂವಿಧಾನಿಕ ಹುದ್ದೆಗೆ ಅವಮಾನವನ್ನು ತರುವಂತಹ ಒಂದು ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರೋಧಿಸ್ತಾ ಇದ್ದೀವಿ. ಕೂಡಲೇ ಅವರು ಏನು ಆದೇಶವನ್ನ ಮಾಡಿದ್ದಾರೆ ಅದನ್ನ ವಾಪಸ್ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈ ನಾವು ನಮ್ಮೆಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬಂಧುಗಳು ನಾವು ಬೀದಿಗೆ ಬಂದು ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಹಾಗೇನೆ ಈ
ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರದವರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ತಮ್ಮ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ರು. ಅಂತಹ ಒಂದು ಜನಪ್ರಿಯ ಮುಖ್ಯಮಂತ್ರಿ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಏನಾದ್ರೂ ಮಾಡಿ ಇವ್ರನ್ನ ಆಪರೇಷನ್ ಕಮಲ ಮಾಡೋಣ ಅಂದ್ರೆ ಆಪರೇಷನ್ ಕಮಲಕ್ಕೆ ಒಳಗಾಗುವಂತ ಶಾಸಕರು ಈ ಬಾರಿ ಆಯ್ಕೆ ಆಗಿಲ್ಲ. ಹಾಗಾಗಿ ಈ ಕುತಂತ್ರ ಮಾಡಿ ಏನಾದ್ರೂ ಮಾಡಿ ಅವರ ಹೆಂಡತಿ, ಹೆಣ್ಣು ಮಗಳು ಪಾರ್ವತಮ್ಮ ಎಲ್ಲೂ ಕೂಡ ತನ್ನ ಪತಿಯ ಜೊತೆಗೆ ತಾನೊಬ್ಬ ಮುಖ್ಯಮಂತ್ರಿಯ ಹೆಂಡತಿ ಅಂತ ಹೇಳಿ ತೋರಿಸ್ಕೊಳ್ದೆ ಅತ್ಯಂತ ಸಾಮಾನ್ಯ ಮಹಿಳೆಯಾಗಿ, ಸಾಮಾನ್ಯ ಗೃಹಿಣಿಯಾಗಿ, ಸಾಮಾನ್ಯ ಮನೆಯ ಹೆಣ್ಣು ಮಗಳಾಗಿ ಇವತ್ತು ಒಂದು ದೇವಸ್ಥಾನಕ್ಕೆ ಹೋದ್ರು ಕೂಡ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಮಾಡುವಂತ ಹೆಣ್ಣು ಮಗಳ ಮೇಲೆ ಇವತ್ತು ಒಂದು ಹೆಣ್ಣನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ಅಂತ ಹೇಳ್ತಾ, ಒಂದು ಸಂವಿಧಾನಿಕ ಹುದ್ದೆ, ಇವತ್ತು ಸಂವಿಧಾನಿಕ ಹುದ್ದೆ ನಮ್ಮ ನಾಯಕರಾದಂತ ಕಾಗಮ್ ಸಾಹೇಬರು ಸ್ಪೀಕರ್ ಆಗಿದ್ರು. ಅವತ್ತು ಅವ್ರನ್ನ ನಾವೆಲ್ಲ ಚುನಾವಣೆ ಸ್ಪರ್ಧೆ ಮಾಡಿದಾಗ, ಸರ್ ಬನ್ನಿ ನೀವು ಪ್ರಚಾರಕ್ಕೆ ಬರ್ಬೇಕು ಅಂತ ಕರೆದ್ರೆ, ನಾನು ಇರುವಂತದ್ದು ಒಬ್ಬ ಜಡ್ಜ್ ರೀತಿಯಲ್ಲಿ, ನನ್ನದು ಸ್ಪೀಕರ್ ಹುದ್ದೆ, ನಾನು ಚುನಾವಣೆಗೆ ಭಾಗವಹಿಸಂಗಿಲ್ಲ ಅಂತ ಹೇಳಿ ಕಟ್ಟುನಿಟ್ಟಾಗಿ ಹೇಳಿದ್ರು. ಅವ್ರು ಯಾವುದೇ ರಾಜಕಾರಣದಲ್ಲಿ ಆ ಸಂದರ್ಭದಲ್ಲಿ ಭಾಗವಹಿಸಿರ್ಲಿಲ್ಲ. ಅಂತಹ ಮಾದರಿ ರಾಜಕಾರಣಿಗಳನ್ನ ಕರ್ನಾಟಕ ಜನತೆ ನೋಡಿದೆ. ಇವತ್ತು ಕಾಂಗ್ರೆಸ್ ಅಂತ ಇದ್ದಂತಹ ಕಾರ್ಯಕರ್ತರು ಯಾವ ತರದಲ್ಲಿದ್ದಾರೆ ಅಂದ್ರೆ, ಸ್ವಾತಂತ್ರ್ಯ ಸಂದರ್ಭದಲ್ಲಿ ಸುಮಾರು 6 ಲಕ್ಷ ಜನ ಜೀವ ಕೊಟ್ಟಿದ್ದಾರೆ ಅವತ್ತು ಕಾಂಗ್ರೆಸ್ ಕಾರ್ಯಕರ್ತರು. ಹಾಗಾಗಿ ಈ ಹೋರಾಟವನ್ನ ನಾವು ಇಲ್ಲಿಗೆ ಬಿಡಲ್ಲ. ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆಯುವಂತ ಸಂದರ್ಭ ಬಂತು ಅಂದ್ರೆ ನಾವು ಇಲ್ಲಿ ಅಹೋರಾತ್ರ ಧರಣಿ ಮಾಡ್ತೀವಿ. ಇಂತಹ ಜನಪ್ರಿಯ ನಾಯಕರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಇಂತಹ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ತತ್ಕ್ಷಣದಲ್ಲಿ ವಾಪಸ್ ಕಳ್ಸ್ಕೊಡ್ಬೇಕು. ಸಂವಿಧಾನಿಕ ಹುದ್ದೆಗೆ ಗೌರವ ಬರಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಒತ್ತಾಯ ಮಾಡ್ತೀವಿ. ನಮಸ್ಕಾರ.
ನಾಯಕರು ಸಿದ್ದರಾಮಯ್ಯ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಅವರ ಆಡಳಿತ ಹಿಂದಿನ 5 ವರ್ಷದ ಕೂಡ ಮತ್ತು ಈಗಲೂ ಕೂಡ. ಆದರೆ ಈ ಬಿಜೆಪಿಯವರ ಕುತಂತ್ರದಿಂದ ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಪ್ರಾಸಿಕ್ಯೂಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅದರ ವಿರುದ್ಧವಾಗಿ, ರಾಜ್ಯಪಾಲರ ವಿರುದ್ಧ ನಮ್ಮ ಪ್ರತಿಭಟನೆ. ಸಿದ್ದರಾಮಯ್ಯನವರು ಉಳಿಬೇಕು, ರಾಜ್ಯಪಾಲರು ಇಲ್ಲಿಂದ ತೊಲಗಬೇಕು. ನಾವು ರಾಷ್ಟ್ರಪತಿಯವರಿಗೆ ಮನವಿ ಮಾಡಿದ್ದೇವೆ. ಮಾನ್ಯ ರಾಜ್ಯಪಾಲರು ರಾಜಕಾರಣ ಮಾಡಿದ್ರೆ ಆ ಹುದ್ದೆಗೆ ಬರಬಾರ್ದು. ಸಂವಿಧಾನಿಕ ಹುದ್ದೆ ಅದು. ರಾಜ್ಯಪಾಲರ ಹುದ್ದೆ ಇದೆಯಲ್ಲ, ಸಾಂವಿಧಾನಿಕ ಹುದ್ದೆ. ಅವರು ರಾಜಕಾರಣ ಮಾಡಿದ್ರೆ ರಾಜಕೀಯಕ್ಕೆ ಬರಲಿ, ಹುದ್ದೆ ತ್ಯಜಿಸಿ. ಇವತ್ತು ಈ ಕೃತ್ಯವನ್ನು ಮಾಡಿದ್ದಾರೆ. ಪ್ರಬಲವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಖಂಡಿಸ್ತದೆ. ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಇವತ್ತು ಇಂಥ ಮುಖ್ಯಮಂತ್ರಿ ಬೇರೆ ಯಾವುದೇ ರಾಜ್ಯದಲ್ಲಿ ಕಾಣ್ಲಿಕ್ಕೆ ಸಿಗೋದಿಲ್ಲ. ಪ್ರತಿಯೊಬ್ಬ ವರ್ಗದ ಹಿತಾಸಕ್ತಿಯನ್ನ ಕಾಪಾಡಿ ರಾಜ್ಯಾಡಳಿತ ಮಾಡುವಂತ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡಿ ಯಾರೋ ಟಿಜೆ ಅಬ್ರಾಹಂ ಅಬ್ರಹಾಂ ಅಂತವರು ಬ್ಲಾಕ್ ಮೇಲ್ ತಂತ್ರ, ಯಾವುದೇ ಪಕ್ಷ ಹಣ ಕೊಟ್ಟರೆ ಅವ್ರ ವಿರುದ್ಧ ಮಾಡ್ತಾರೆ. ಅವ್ರು ಮೊದಲಿಂದಲೂ ಇದೇ ಕೆಲಸ. ಅವ್ರೇನ್ ಭಾರಿ ಸಾಚ ಅಲ್ಲ, ಹಣಕ್ಕಾಗಿ ಮಾಡೋರು. ಇಂಥ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಬಗ್ಗೆ ತೇಜೋವಧೆ ಮಾಡಲಿಕ್ಕೆ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದಾರೆ. ಇದು ಖಂಡನೀಯ. ಇಡೀ ರಾಜ್ಯಾದ್ಯಂತ ನಾವು ಇವತ್ತು ತುರ್ತಾಗಿ ಮಧ್ಯಾಹ್ನ ನಾವು ತೀರ್ಮಾನ ತಗೊಂಡಿವಿ, ನಮ್ಮೆಲ್ಲ ನಾಯಕರು ಸೇರಿ ಮಾನ್ಯ ಶಾಸಕರ ಒಪ್ಪಿಗೆ ಮೇಲೆ, ನಮ್ಮ ಜಿಲ್ಲಾಧ್ಯಕ್ಷರ ಮಾಹಿತಿ ಮೇಲೆ ಇವತ್ತು ತುರ್ತು ಮಾಡ್ತಾ ಇದ್ವಿ. ಇದೇ ರೀತಿ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಸೋಮವಾರ ದಿನ ಪ್ರತಿ ಬೀದಿ ಬೀದಿಯಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ಇಡೀ ನಮ್ಮ ಕಾರ್ಯಕರ್ತರನ್ನು ಸೇರಿಸಿ ಬಹಳ ದೊಡ್ಡ ಪ್ರತಿಭಟನೆಯನ್ನು ನಾವು ಮಾಡಲಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಕೆಲವೇ ಸಮಯ ನಮಗೆ ಸಿಕ್ಕಿದ್ದು, ಆದರೂ ಕೂಡ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಅತಿ ಶೀಘ್ರದಲ್ಲಿ ಬಂದು ಪಾರ್ಟಿ ಆಫೀಸಿಗೆ ಸೇರ್ಪಡೆಗೊಂಡು ಇವತ್ತು ಸಾಗರದ ಬೀದಿಗಳಲ್ಲಿ ಮೆರವಣಿಗೆ ಬಂದು ಒಂದು ಮಾನವ ಸರಪಳಿಯನ್ನು ಕೂಡ ನಾವು ಹೆಬ್ಬಾರ್ ರೋಡ್ ಸರ್ಕಾರದಲ್ಲಿ ನಿರ್ಮಾಣ ಮಾಡಿ ರಸ್ತೆ ತಡೆ ಮಾಡಿ ಈಗ ಎಸಿ ಆಫೀಸ್ಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮದ ಎಲ್ಲರೂ ಕೂಡ ನಮ್ಮ ಏನಿದ್ದೀರಿ, ನಾನು ಯಾರು ವೈಯಕ್ತಿಕ ಹೆಸರು ಹೇಳಲ್ಲ, ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಇಡಿಗಂಟು, ನೀವೇ ಪಕ್ಷದ ಆಧಾರ ಸ್ತಂಭ.